ಬಂಧುಗಳೇ ನಮಸ್ಕಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಕೆಆರ್‌ಎಸ್ Party ಜಿಲ್ಲಾಧ್ಯಕ್ಷ ಕಲಬುರಗಿ ಎಲ್ಲರಿಗೂ ಮಾಡುವ ನಮಸ್ಕಾರಗಳು. ಇವತ್ತು ಲೈವ್ ಮಾಡುವ ಉದ್ದೇಶ ಏನಪ್ಪ ಅಂತಂದ್ರೆ, ಈಗಾಗಲೇ ಗೊತ್ತಿರ್ಬೋದು, ಕಲಬುರಗಿ ಭಾಗದಲ್ಲಿ ಭಾಳ ಮಳೆ ಆಗ್ತಾ ಇದೆ. ಹಾಗಾಗಿ ವಿ.ಕೆ. ಸಲ್ಗರ್ ಗ್ರಾಮ ಪಂಚಾಯತಿ, ವಿ.ಕೆ. ಸಲ್ಗರ್ ಗ್ರಾಮ ಪಂಚಾಯತಿಯಲ್ಲಿ ವಿಷಯ ತಗೊಂಡು ಏನು ಒಂದು ವಿಷಯ ಇದೆ, ಆ ವಿಷಯದ ಬಗ್ಗೆ ತಮ್ಮ ಎಲ್ಲ ಕರ್ನಾಟಕ ಜನತೆಗೆ ತಿಳಿಸೋ ಉದ್ದೇಶ ಏನಪ್ಪ ಅಂತಂದ್ರೆ, ಇಲ್ಲಿವರೆಗೂ ಮಾಹಿತಿ ಹಕ್ಕು RTI ಹಾಕಿದ್ವಿ, ಅದನ್ನೂ ಕೂಡ ಕೊಟ್ಟಿಲ್ಲ ಇಲ್ಲಿವರೆಗೂ. ಅದಕ್ಕಾಗಿ ನನ್ನ ಮೇಲೆ ಒಂದು ಸುಳ್ಳು ಕೇಸು, ಸುಳ್ಳು FIR ಮಾಡಿ ಒಂದು ಸುಳ್ಳು ಕೇಸು ಮಾಡಿದ್ರು. ಅದು ಕೋರ್ಟಲ್ಲಿ ಹೋಗಿ ಪ್ರೂವ್ ಆಗಿ ಎಲ್ಲ ಕಡೆಗಾಯಿತು. ಇನ್ನು ಮುಂದೆ ಈ PDO ಏನು ಈಗ ಪ್ರೆಸೆಂಟಾಗಿ ಏನು ವಿ.ಕೆ. ಸಲ್ಗರ್ ಗ್ರಾಮದಲ್ಲಿ PDO ಏನು ಕೆಲಸ ಮಾಡ್ತಾ ಇದ್ದಾನ, ಆ PDO ಇಷ್ಟು ದುಡ್ಡು ಕೊಟ್ಟರೆ ಕೆಲಸ ಆಗ್ತಾ ಇದೆ ಇಲ್ಲಿ, ದುಡ್ಡು ಕೊಡಲಿಲ್ಲ ಅಂತಂದರೆ ಯಾವುದೇ ಕೆಲಸ ಆಗ್ತಾ ಇಲ್ಲ. ಇನ್ನು ಮುಂದೆ ಅವನು ಕರೆಕ್ಟಾಗಿ ಡ್ಯೂಟಿಗೆ ಬರ್ತಾ ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ. ಒಬ್ಬ EO, AD ಇವರೆಲ್ಲ ಏನು ಕತ್ತೆ ಕಾಯ್ತಾ ಇದ್ದಾರೋ ದನ ಕಾಯ್ತಾ ಇದ್ದಾರೋ ನಮಗಂತೂ ಗೊತ್ತಿಲ್ಲ. ಫೋನ್ ಮಾಡಿದಾಗ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಮತ್ತು ಸಾರ್ವಜನಿಕರಿಗೆ ಸಿಗಬೇಕಾದ ಸೌಕರ್ಯವನ್ನು ಒದಗಿಸಿಕೊಡುವಂಥ ಅಧಿಕಾರಿಗಳು ಈ ರೀತಿ ಭ್ರಷ್ಟಾಚಾರಕ್ಕೆ ಇಳಿದಿದ್ರೆ ಮಾಡೋದಾದರೆ ಸಾರ್ವಜನಿಕರು ಮಾಡೋದೇನು? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈಗ JJM ಕೆಲಸ ನಡೀತಾ ಇದೆ, ಆ JJM ಕೆಲಸ ಕರೆಕ್ಟಾಗಿ ಎಲ್ಲ ರೋಡೆಲ್ಲ ಒಡೆದ್ಬಿಟ್ಟು ಮಳೆಗಾಲದಲ್ಲಿ ಹೀಗೆ ಏನೋ ವಯಸ್ಸಾದವ್ರು ಇರ್ತಾರೆ, ರಾತ್ರಿ ಒಂದು ವಿದ್ಯುತ್ ಕಂಬಕ್ಕೆ ಬಲ್ಬ್ ಹಾಕೋದು ಇದು ಇದೆ, ಆ ಬಲ್ಬ್ ಹಾಕ್ತಾ ಇಲ್ಲ. ಎಲ್ಲ ಕಡೆ ಕತ್ಲಂದ್ರೆ ಕತ್ಲಾಗಿದೆ ವಿ.ಕೆ. ಸಲ್ಗರ್ ಗ್ರಾಮದಲ್ಲಿ. ಬದು ನಿರ್ಮಾಣ ಒಂದು ಸಾರ್ವ ಏನು ರೈತರಿಗೆ ಕೊಡಬೇಕಾಗದ ಬದು ನಿರ್ಮಾಣ ಕೊಡಬೇಕಿತ್ತು. ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆ, ಬದು ನಿರ್ಮಾಣ ಒಂದು NMRT ಕೊಡಿ ಅಂತಂದ್ರೆ ಕೋಡ್ ಆಫ್ ಕಂಡಕ್ಟ್ ಇದೆ ಅಂತ ಹೇಳ್ತಾ ಇದ್ದಾನೆ ಅವನ ಅಧಿಕಾರಿ. ಕೋಡ್ ಆಫ್ ಕಂಡಕ್ಟು ನಾನಂದೆ, ಬೈ ಎಲೆಕ್ಷನ್ಗೆ ಕೋಡ್ ಆಫ್ ಕಂಡಕ್ಟ್ ಯಾರು ಕೊಟ್ಟಿದ್ದಾರೆ ಸರ್? ರೈತರ ಕೆಲಸಕ್ಕೆ ಕೋಡ್ ಆಫ್ ಕಂಡಕ್ಟ್ ಇದೆಯಾ? ರೈತರ ಕೆಲಸಕ್ಕೆ ಅಡೆತಡೆ ಮಾಡ್ತೀರಾ? ಅವನು ಹೇಳ್ತಾನೆ, ಇಲ್ರಿ ಇವವ್ರು ಹೇಳಿದಾರ, ಇವವರು ಅವರು ಹೇಳಿದ ಮುಖಾಂತರ ನಾನು ಇವಾಗ ಫೋನ್ ಹಚ್ತೀನಿ ರೀ, AD ಅವ್ರಿಗೆ ಕೇಳಂತಾರೆ. ಇವ ದೊಡ್ಡವರ ಅಥವಾ AD ದೊಡ್ಡವರ ನನಗಂತೂ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಕಮಲಾಪುರ್ ತಹಸೀಲ್ದಾರ್ ಅವರಿಗೆ ನೇರವಾಗಿ ಕರೆ ಮಾಡ್ತೀನಿ ನಾನು. ನೇರವಾಗಿ ಕರೆ ಮಾಡಿ ತಹಸೀಲ್ದಾರ್ ಅವ್ರಿಗೆ ಕೇಳ್ತೀನಿ, ಸರ್ ಈ ರೀತಿ ನಡೆದಿದೆ, ತಮ್ಮ ಅಭಿಪ್ರಾಯ ಯಾವ ರೀತಿ ರೈತರಿಗೆ ಬೆಂಬಲವಾಗಿ ನಿಂತ್ಕೋತೀರಾ ಅಂತ ನಾನು ಕೇಳ್ತಾ ಇದ್ದೀನಿ. ಇಲ್ರಿ ನಾನು ಯುವ ಅವ್ರಿಗೆ ಮಾತಾಡ್ತೀನಿ ಅಂತ ಹೇಳ್ತಾರೆ ತಹಸೀಲ್ದಾರ್ ಅವರು. ಹಾಗೆ ಇವತ್ತು ಬೆಳಗ್ಗೆ ನಾನು ಹೋಗಿ PDO ಅವ್ರಿಗೆ ಭೇಟಿ ಆಗ್ತೀನಿ. ಭೇಟಿ ಆಗಿ ಕೇಳ್ತಾ ಇದ್ದೀನಿ, ನಂದೇ ಆದ ಏನು ವೈಯಕ್ತಿಕವಾಗಲ್ಲ, ನಂದೇ ಆದ ಒಬ್ಬ, ನಾವು ಒಬ್ಬ ರೈತರು ನಾನಂತೀನಿ, ಏನು ಬದು ನಿರ್ಮಾಣ ಇದೆ ಸರ್, ನಂದೊಂದು ಬದು ನಿರ್ಮಾಣಕ್ಕೆ NMRT ಕೊಡಿ, ನಾನಲ್ಲಿ ಎಲ್ಲ ಒಡೆದು ಹೋಗಿದೆ, ನಾನು ಕಟ್ಕೋಬೇಕು, ಬದು ನಿರ್ಮಾಣ ಮಾಡ್ಕೋಬೇಕು ಹೊಲದಲ್ಲಿ ಅಂತಂದ್ರೆ, ಇಲ್ರಿ ಕೋಡ್ ಆಫ್ ಕಂಡಕ್ಟ್ ಇದೆ, ಇಲ್ಲ ಆಗ್ತಾ ಇಲ್ಲ, 28 ತಾರೀಕಿಗೆ ಬನ್ನಿ, 28 ತಾರೀಕಿಗೆ ಮಾಡ್ತೀನಿ ಅಂತ ಹೇಳ್ತಿದ್ದೆ. ನಾನು ಒಳ್ಳೆ ಮನುಷ್ಯ ಅವನು. ಇಂಥ ಭ್ರಷ್ಟ ನಾಲಾಯಕ ಆಫೀಸರ್ ಇರೋದರಿಂದ ಯಾವುದೇ ಗ್ರಾಮದಲ್ಲಿ ಆಗ್ಬೇಕಿರುವಂಥ ಕೆಲಸ ಆಗ್ತಾ ಇಲ್ಲ ಕರೆಕ್ಟಾಗಿ. ಏನು ದೋಚ್ಕೊಳಕ್ ಬಂದಿದಾರ, ಹೇಲ್ ತಿನ್ನುವ ಜನರು, ಹೇಸಿಗೆ ತಿನ್ನುವ ಜನರು. ಈ ರೀತಿ ಇದ್ರೆ ನಮ್ಮ ದೇಶ ಬೆಳವಣಿಗೆ ಆಗೋದಾದ್ರೂ ಯಾವಾಗ? ಒಂದು ಪುಂಡ ಪೋಖ್ರಿಗಳಿಗೆ ಸಾಕೊಂಡಿದ್ದಾರೆ, ಚೀಲಗಳಿಗೆ ಸಾಕೊಂಡಿದ್ದಾರೆ. ಏನಾದರೂ ಮಾತಾಡಕ್ ಹೋದ್ರೆ ಸುಳ್ಳು ಕೇಸ್ ಹಾಕ್ತಾರೆ. ನ್ಯಾಯವಾಗಿ ಪ್ರಾಮಾಣಿಕವಾಗಿ ಯಾವುದಾದ್ರೂ ಕೆಲಸ ಇಲ್ಲಿ ಆಗ್ತಾ ಇದೆಯಾ? ಕಲಬುರಗಿ ಜಿಲ್ಲೆಯವರಿಗೆ, ಕಲಬುರಗಿ ಜಿಲ್ಲೆಯ ನಮ್ಮ ಉಸ್ತುವಾರಿಯಾದ ಪ್ರಿಯಾಂಕ ಖರ್ಗೆ ಅವರೇ, ತಮ್ಮ ಗಮನಕ್ಕಿದೆಯಾ ಇದು? ಇಲ್ಲೋ ಕಲಬುರಗಿ ಒಳಗೆ ಒಬ್ಬ DC ಆದವರು, ಒಬ್ಬ IAS officer ಆದವರು, ಏನು ಹೆಲ್ತ್ ಮಿನಿಸ್ಟರ್ ಆದವರು ಕಲಬುರಗಿ ಒಳಗೆ ಯಾವ ರೀತಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂತ ತಮ್ಗೆ ಗೊತ್ತಾ? ಒಂದು ಗ್ರಾಮ ಅಲ್ಲ, ಇಡೀ ಸಮಾಜವನ್ನೇ ನಮ್ಮ ತಲೆ ತಗ್ಗಿಸುವಂತ ಕೆಲಸ ಮಾಡ್ತಾ ಇದೆ. ಸಂವಿಧಾನಬದ್ಧವಾಗಿ ಸಂವಿಧಾನವನ್ನು ಉಲ್ಲಂಘನೆ ಮಾಡಿದಾಗ ಕ್ರಮ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ನೌಕರದಸ್ಥರು, ಎಲ್ಲ ನೌಕರದಸ್ಥರಲ್ಲ, ಏನೋ ಕೆಲವರು ಇರ್ತಾರ, ಒಳ್ಳೆಯವರು ಇದಾರ, ಅದು ಕೇಳ್ತಾ ಇದ್ದೀನಿ. ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಕೂಡಲೇ ಅವ್ರ ಮೇಲೆ ಕ್ರಮ ಆಗ್ಬೇಕಂತ ಬಯಸ್ತಾ ಇದ್ದೀನಿ. ಯಾಕಂತಂದ್ರ ಇವತ್ತಿನ ದಿವಸ ಇಲ್ಲಿ ಆಗ್ತಾ ಇರುವಂಥ ಭ್ರಷ್ಟಾಚಾರಕ್ಕೆ ತಡೆ ಹಿಡಿಲೇಬೇಕು. ಒಂದು ವೇಳೆ ನೀವು ತಡೆ ಹಿಡಿಲಿಲ್ಲ ಅಂತಂದ್ರೆ ಈ ಏನು ಹೋರಾಟ KRS ಪಕ್ಷದಿಂದ ನಾವು ಹೋರಾಟವನ್ನು ಇಂದು ಕಲಬುರಗಿ ಜಿಲ್ಲೆಯಲ್ಲಿ DC office ಮುತ್ತಿಗೆ ಹಾಕ್ತೀವಿ, ಜಿಲ್ಲಾ ಪಂಚಾಯತ್ ಮುತ್ತಿಗೆ ಹಾಕ್ತೀವಿ. ಹಾಕಿ ಅಲ್ಲಿರುವಂಥ ಸಮಸ್ಯೆಗಳಿಗೆ ನೀವು ಬಗೆಹರಿಸಲಿಲ್ಲ ಅಂತಂದ್ರೆ ಇನ್ನು ಮುಂದೆ ನಾವು ಎಲ್ಲ ರೀತಿಯಿಂದ ಸಜ್ಜತೆ ಎಲ್ಲ ನಮ್ಮ ಸೈನಿಕರಿಗನ್ನ ಕರೆ ಕೊಟ್ಟು, ನಮ್ಮ ರಾಜ್ಯ ಸಮಿತಿಗೆ ಕರೆ ಕೊಟ್ಟು, ತಮ್ಮನ್ನು ಮುತ್ತಿಗೆ ಹಾಕಿ ಸ್ಟ್ರೈಕ್ ಮಾಡುವ ಮುಖಾಂತರ ತಮ್ಮನ್ನ ಎಚ್ಚರಿಕೆ ನಾವು ಬಯಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಯಾಕಂತಂದ್ರ ಸಾಮಾನ್ಯ ಜನರದು, ರೈತ ಜನರದು ಯಾವುದೇ ರೀತಿಯಿಂದ ಕೆಲಸ ಕಾರ್ಯಗಳಾಗ್ತಾ ಇಲ್ಲ. ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ ಭ್ರಷ್ಟಾಚಾರ ನಡೆದಿದೆ. ಪ್ರತಿಯೊಂದು ಗ್ರಾಮ ಪಂಚಾಯತಿ, ನಮಗೆ ಇಡೀ ಕಮಲಾಪುರ ತಾಲೂಕು ಅಂತಲ್ಲ, ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಎಷ್ಟು ಗ್ರಾಮ ಪಂಚಾಯತಿ ಬರುತ್ತೋ, ಎಷ್ಟು ತಾಲೂಕುಗಳಿದಾವೋ ಅಲ್ಲಿ ಎಲ್ಲ ಕೂಡ ಇದೇ ಸಮಸ್ಯೆ ಇದೆ. ಮಾನ್ಯ ಪ್ರಿಯಾಂಕ ಖರ್ಗೆ ಅವರೇ, ತಾವು ಏನ್ ಮಾಡ್ತಾ ಇದ್ದೀರಾ? ತಮ್ಮ ಕೆಲಸ ಕಾರ್ಯಗಳೇನು ಹೇಳಿದ್ರೆ ಅವ್ರ ಮೇಲೆ ಅವ್ರು ಹಾಕ್ತಾರೆ, BJP ಮ್ಯಾಗ ಕಾಂಗ್ರೆಸ್ ಹಾಕ್ತಾ ಇದೆ, ಕಾಂಗ್ರೆಸ್ BJP ಹಾಕ್ತಾ ಇದೆ. ತಮ್ಮ ಕರ್ತವ್ಯವನ್ನು ಮರೆತು ತಮ್ಮ ಏನು ಸೇವೆ ಸಲ್ಲಿಸಬೇಕಾಗಿದ್ದ ಕರ್ತವ್ಯ ಕಾರ್ಯಕರ್ತರು ಯಾವ ರೀತಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ನಾವು ಅಷ್ಟೇ ಕೇಳ್ತಾ ಇದ್ದೀವಿ. ನಮ್ಮ KRS ಪಕ್ಷ, ನಾವು ಸರ್ಕಾರದ ಇಲ್ಲ ಅಂತಂದ್ರೂ ಕೂಡ ಜನರ ಸಮಸ್ಯೆಗಳಿಗೆ ಸ್ಪಂದನೆ ಕೊಡ್ತಾ ಇರೋದು. ಯಾಕಂತಂದ್ರೆ ಈಗ ಒಂದು ಹಾಸ್ಪಿಟಲ್ಗೆ ಹೋದ್ರೆ ಡಾಕ್ಟರ್ ಕರೆಕ್ಟಾಗಿ ಸಿಗ್ತಾ ಇಲ್ಲ.
ಅಲ್ಲಿರುವಂಥ ಸಿಬ್ಬಂದಿ ವರ್ಗದವರು ಕರೆಕ್ಟಾಗಿ ಡ್ಯೂಟಿಗೆ ಬರ್ತಾ ಇಲ್ಲ. ಅವ್ರ ರೂಲ್ಸ್ ರೆಗ್ಯುಲೇಷನ್ ಏನಿದೆ ಅವ್ರು ಫಾಲೋ ಮಾಡ್ತಾ ಇಲ್ಲ. ಯಾಕಂತಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಪಿಡಿಒ ಡೈಲಿ ಬರಬೇಕಾಗಿರುವಂಥ ಪಿಡಿಒ ಡೈಲಿ ಬರ್ತಾ ಇಲ್ಲ. ಒಬ್ಬ ಜೈಕ್ ಮಾಡಬೇಕಿರುವಂಥ ಕರ್ತವ್ಯ ಕೆಲಸಗಳನ್ನು ಅಡ್ಡಿಪಡಿಸಿ ಅವನು ಬರ್ತಾ ಇಲ್ಲ. ಇಲ್ಲಿರುವಂಥ ಯುವಗಳು ಭ್ರಷ್ಟರಾಗಿದ್ದಾರೆ, ಎಡಿಗಳು ಭ್ರಷ್ಟರಾಗಿದ್ದಾರೆ. ಸಿಒ ಸರ್ ಅವರಿಗೆ ನಾನು ಮನವಿ ಮಾಡ್ಕೋತೀನಿ, ಇಲ್ಲಿ ಏನು ನಿದ್ದೆ ಮಾಡ್ತಾ ಇದ್ದೀರಾ ಸಾಹೇಬ್ರೆ ನೀವು? ಇದು ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವಾ? ಇಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಟ್ಟಾಗ ಸಾರ್ವಜನಿಕರಿಗೆ ಸಿಗಬೇಕಾದ ಸೌಲಭ್ಯ ಯಾವ ರೀತಿ ಸಿಗ್ತಾ ಇದೆ ಅಂತ ತಮಗೆ ಗೊತ್ತಾ? ಯಾಕಂತಂದ್ರೆ ಒಂದು ವೇಳೆ ಇದೇ ರೀತಿ ನಡೀತಾ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾಗಿ ಹೋರಾಟ ಮಾಡಕ್ಕೆ ಬಯಸ್ತಾ ಇದ್ದೀನಿ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಒಂದು ವೇಳೆ ಇದೇ ರೀತಿ ಮುಂದುವರಿತು ಅಂತಂದ್ರೆ ನಾವು ಮಾಡೋದು ದೊಡ್ಡ ಮಟ್ಟಿಗೆ ನಾವು ಹೋರಾಟ ಇಟ್ಕೋಬೇಕಾಗುತ್ತೆ. ತಮಗೆ ಎಚ್ಚರ ಇರಲಿ. ಇವತ್ತಿನ ದಿವಸ ಕಾನೂನು ಅನ್ನೋದು ಬಾಯಿಗೆ ಮಾತ್ರ ಆಗಿದೆ. ಕಾನೂನು ವ್ಯಾಪ್ತಿಯಲ್ಲಿ ಇರುವಂಥ ಎಲ್ಲ ಸಿಬ್ಬಂದಿ ವರ್ಗದವರು ನಮ್ಮ ಸಂವಿಧಾನವನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಸಂವಿಧಾನಬದ್ಧವಾಗಿ ನಡ್ಕೋಬೇಕಿರುವಂಥ ಆಫೀಸರ್ಗಳು ಸಂವಿಧಾನಬದ್ಧವಾಗಿ ನಡ್ಕೋತಾ ಇಲ್ಲ. ಎಲ್ಲಿ ಹೋದ್ರು ಲಂಚ, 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 ಲಂಚ. ಈ ಲಂಚಕೋರರನ್ನ ಮಟ್ಟ ಹಾಕ್ಬೇಕಂದ್ರೆ ನಮ್ಮ ಕೆಆರ್ಎಸ್ ಪಕ್ಷದ ಸೈನಿಕರು ಎಲ್ಲೇ ಇರಲಿ, ಯಾವುದೇ ದಿಕ್ಕಲ್ಲಿರಲಿ, ತಾವು ದಯವಿಟ್ಟು ಬಂದು ನಮ್ಮನ್ನು ಏನು ಬೆಂಬಲವನ್ನು ಕೊಟ್ಟು ಇಂಥ ಭ್ರಷ್ಟರಿಗೆ ಮಟ್ಟ ಹಾಕೋ ತನಕ ನಮ್ಮ ಪಕ್ಷವನ್ನು ಎಂದಿಗೂ ನಿಲ್ಲಿಸೋದಿಲ್ಲ ಅಂತ ಹೇಳಿ, ಯಾಕಂತಂದ್ರೆ ಇದು ಮುಂದೆ ನಡ್ಸ್ಕೊಂಡು ಹೋಗಬೇಕು. ಇಂಥ ಭ್ರಷ್ಟಾಚಾರಿ ವಿರುದ್ಧವಿದ್ರೆ ನಾವು ಯಾವಾಗಲೂ ಹೋರಾಟ ಮಾಡ್ತೀವಂತ ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಇಂಥ ಚಿಂದಿ ಚೋಕ್ರಿಗಳಿಗೆ, ಇಂಥ ಪೋಖ್ರಿಗಳಿಗೆ, ಇಂಥ ಏನು ನಾಲಾಯಕರಿಗೆ, ಇಂಥ ವ್ಯವಸ್ಥೆ ಕೆಡಿಸಿಂಥ ಇಂಥ ಲೋಫರ್ಗಳಿಗೆ ನಾವು ಯಾವತ್ತೂ ಬಗ್ಗೋದಿಲ್ಲ. ಇಂಥ ಅಕ್ರಮ ಏನು ಒಂದು ರಾಷನ್ ಅಂಗಡಿಯಲ್ಲಿ ಹೋದ್ರೂ ಕೂಡ ಅಕ್ರಮ, ಒಂದು ಹಾಸ್ಪಿಟಲ್ ಹೋದರೂ ಅಕ್ರಮ, ಒಂದು ಸಣ್ಣ ಗ್ರಾಮ ಪಂಚಾಯತಿಯಲ್ಲಿ ಹೋದ್ರು ದುಡ್ಡು ಕೊಟ್ರೆ ಕೆಲಸ ಆಗುತ್ತೆ. ಇವತ್ತಿನ ಕಾಲದಲ್ಲಿ ದುಡ್ಡು ಕೊಡಲಿಲ್ಲ ಅಂದ್ರೆ ಯಾವುದೇ ರೀತಿಯಿಂದ ಕೆಲಸ ಆಗೋದಿಲ್ಲ. ಏನು ಇಂಥ ಇವ್ರು ಏನು ಸಾಕೊಂಡು ಹಿಡಿದಾರಲ್ಲ ಪಕ್ಷದವ್ರದ್ದು, ಏನು ಕಾರ್ಯಕರ್ತರಾಗಿರ್ಬೋದು, ಯಾವನೇ ಆಗಿರ್ಬೋದು, ಇಂಥವ್ರ ವಿರುದ್ಧವಾಗಿ ಇವ್ರದೇ ಕೆಲಸ ಆಗುತ್ತೆ. ಅಲ್ಲಿ MLA MPಗಳು ಏನು ಮಾಡ್ತಾ ಇದ್ದಾರೆ, ಯಾರು ದುಡ್ಡು ಕೊಡ್ತಾರೆ ಅವ್ರ ಕೆಲಸ ಆಗ್ತಾ ಇದೆ. ಸಾರ್ವಜನಿಕರದು, ಒಬ್ಬ ರೈತ, ಒಬ್ಬ ಸಾಮಾನ್ಯ ಪ್ರಜೆದು ಯಾವ್ದಾದ್ರು ಒಂದಾದ್ರೂ ಉದಾಹರಣೆ ಕೊಡಿ ನಿಂಗೆ, ಎಲ್ಲಾದ್ರೂ ಏನಾದ್ರೂ ಕೆಲಸ ಆಗ್ತಾ ಇದೆಯಾ? ಯಾವಾದ್ರೂ ಆಗ್ತಾ ಇಲ್ಲ. ಇಡೀ ಗ್ರಾಮ ಪಂಚಾಯತಿ, ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಇಂಥ ಭ್ರಷ್ಟಾಚಾರ ನಡೀತಾ ಇದ್ರು ಮಾನ್ಯ CO ಸಾಹೇಬ್ರೆ ನಿಮಗೆ ಗೊತ್ತಿಲ್ವಾ? ಅಲ್ಲ DC madam ಅವರೇ, ಇದು ನಿಮಗೆ ಗೊತ್ತಿಲ್ವಾ? ವ್ಯವಸ್ಥೆ ಹೇಗಿದೆ? ಒಂದು ರಸ್ತೆ ನಿರ್ಮಾಣ ಕರೆಕ್ಟ್ ಆಗಿಲ್ಲ, ಒಂದು ವ್ಯವಸ್ಥಿತ ನಮಗೆ ಏನು ಕುಡಿಯೋ ನೀರ ವ್ಯವಸ್ಥೆ ಇಲ್ಲ, ಎಲ್ಲ ರೀತಿಯಿಂದ ಇಷ್ಟೊಂದು ಸಮಸ್ಯೆ ಇದ್ರೂ ಕೂಡ ಯಾಕೆ ಎಲ್ಲರೂ ಕಣ್ಣು ಮುಚ್ಕೊಂಡು ಕೂತಿದ್ರೇನು? ಇಂಥ ವ್ಯವಸ್ಥೆಯನ್ನು ಯಾಕೆ ಇಂಥದ್ದು ಮಾಡ್ತಾ ಇದ್ದೀರಾ? ಇಂಥ ವ್ಯವಸ್ಥೆ ಇಂಥ ನಿರ್ಮಾಣ ಮಾಡೋಕ್ಕೆ ಕಾರಣವೇನು?
ವ್ಯವಸ್ಥಿತವಾಗಿ ನಮಗೆ ಸಿಗುವಂಥ ಸೌಲಭ್ಯಗಳನ್ನು ಕರೆಕ್ಟಾಗಿ ಸಿಗ್ತಾ ಇಲ್ಲ ಅಂತಂದ್ರೆ, ಸಾರ್ವಜನಿಕರು ಹೋಗಿ ಏನಾದರೂ ಪ್ರಶ್ನೆ ಮಾಡಿದ್ರೆ ತಮ್ಮ ಅಧಿಕಾರಿಗಳಿಗೆ, ನಮ್ಮಂಥ ಕೆಆರ್‌ಎಸ್ ಪಕ್ಷದವರ ಮೇಲೆ ಸುಳ್ಳು ಕೇಸ್ ಹಾಕೊಂಡು ಯಾವ ರೈಟ್ಸ್ ಕೊಟ್ಟಿದ್ದಾರೆ ನಿಮಗೆ? ನೀವು ಹೊಟ್ಟೆಗೆ ಅನ್ನನೇ ತಿಂತೀರ ತಾನೇ, ಬೇರೆ ಏನು ತಿನ್ನೋದಿಲ್ವಲ್ವಾ? ಇಂಥ ಕೆಲಸ, ಹಲ್ಕ ಕೆಲಸ ಮಾಡೋಕ್ಕೆ ಯಾರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ನಿಮಗೆ? ಸಂವಿಧಾನ ಹೆಸರಲ್ಲಿ ಹೇಳಿ ಇಂಥ ಭ್ರಷ್ಟರಿಗೆ ಕೂಡಲೇ ಗಲ್ ಶಿಕ್ಷೆ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಿದ್ದೀನಿ. ಸಾರ್ವಜನಿಕರು, it is public is the main power. ನಾವು ಪಬ್ಲಿಕ್ ಮನ್ಸು ಮಾಡಿದ್ರೆ ಏನು ಬೇಕಾದರೂ ಆಗುತ್ತೆ. ಪ್ರಜೆಗಳು, ದೇಶದ ಪ್ರಜೆಗಳಿಗೆ ಇರುವಂಥ ಪವರು ಯಾವ ರಾಜಕಾರಣಿಗೂ ಇಲ್ಲ, ಯಾವ ನೌಕರದಸ್ಥಿಗೂ ಇಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು. ನಾವು ಒಟ್ಟಿಗೆ ನಿಂತ್ಕೊಂಡ್ರೆ ಯಾವ ಸರ್ಕಾರನೂ ನಿಲ್ಲಲ್ಲ. ಆ ಭ್ರಷ್ಟಾಚಾರದ ವಿರುದ್ಧ ನಾವು ಕೂಡಲೇ ಎಲ್ಲರೂ ದನಿ ಎತ್ತಿದ್ರೆ ಯಾವುದೇ ಭ್ರಷ್ಟಾಚಾರ ನಡೆಯಲ್ಲ. ಒಂದು ಗ್ರಾಮ ಆಗಿರ್ಬೋದು, ಒಂದು ಹಳ್ಳಿ ಆಗಿರ್ಬೋದು, ಒಂದು ತಾಲೂಕು ಆಗಿರ್ಬೋದು, ಒಂದು ಜಿಲ್ಲೆ ಆಗಿರ್ಬೋದು, ಯಾವುದೇ ಆಗಿರಲಿ, ಅಲ್ಲಿ ಭ್ರಷ್ಟಾಚಾರಕ್ಕೆ ನಾವು ದನಿ ಎತ್ತಿದ್ರೆ, ಯಾವುದೇ ರೀತಿಯಿಂದ ಅಲ್ಲಿ ಭ್ರಷ್ಟಾಚಾರಕ್ಕೆ ನಾವು ಅನುಕೂಲ ಮಾಡಿಕೊಡ್ಬಾರ್ದು. ಅಲ್ಲಿ ದನಿ ಎತ್ತಬೇಕು. ಪ್ರತಿಯೊಂದು ಸಾರ್ವಜನಿಕರು ಕೂಡ ದನಿ ಎತ್ತಬೇಕು. ಒಂದು ಉದಾಹರಣೆ ತಗೋತೀನಿ. ಒಂದು ಹಾಸ್ಪಿಟಲ್ಗೆ ಹೋದ್ರೆ ಒಬ್ಬ ಡಾಕ್ಟರು, ಅಲ್ಲಿರುವಂಥ ಸಿಬ್ಬಂದಿ ಕರೆಕ್ಟಾಗಿ ಸರ್ವಿಸ್ ಕೊಡ್ತಾ ಇಲ್ಲ. ಒಂದು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಪೊಲೀಸ್ ಸ್ಟೇಷನಲ್ಲಿ ಇರುವಂಥವ್ರು ಕರೆಕ್ಟಾಗಿ ನಮಗೆ ಸ್ಪಂದನೆ ಮಾಡ್ತಾ ಇಲ್ಲ. ಸ್ಪಂದನೆ ಯಾವ ರೀತಿ ಇರುತ್ತೆ ಅಂದ್ರೆ, ಏ ಬಾರ್ಲಿ, ಕುತ್ಕೊಳ್ಳಿ, ಹೋಗಲಿ, ಈ ರೀತಿ ಸ್ಪಂದನೆ. ಯಾರೇ ಒಬ್ಬ ಸಾಮಾನ್ಯ ಏನು ಗ್ರಾಮದ ನಾಗರಿಕ ಹೋದ್ರೂ ಕೂಡ ಗೌರವ ಕೊಟ್ಟು, ಗೌರವ ತಗೊಂಡು ಮಾತಾಡುವಂಥ ವ್ಯವಸ್ಥೆ ಎಲ್ಲಿದೆ ಈಗಿನ ಜನ್ರೇಷನಲ್ಲಿ? ನನಗೆ ಅಷ್ಟು ಬೇಕು. ಯಾಕಂತಂದ್ರೆ ಸರ್ಕಾರ ಏನ್ ನಾವು ಇದು ಮಾಡ್ತಾ ಇದೀವಿ, ಅದು ಮಾಡ್ತಾ ಇದೀವಿ ಅಂತ ಬೀಗ್ತಾ ಇದೀರಲ್ಲ, ಅದು ದೊಡ್ಡದಲ್ಲ. ನಾವು ಅದು ಮಾಡಿದೀವಿ, ಇದು ಮಾಡಿದಿಲ್ಲ. ನೀವು ಮಾಡಿರುವಂಥ ಹಾಸ್ಪಿಟಲಲ್ಲಿ ಯಾವ ರೀತಿ ಅಲ್ಲಿ ಏನು ಸಾರ್ವಜನಿಕರಿಗೆ ಸಿಗಬೇಕಾದ ಸೌಕರ್ಯವನ್ನು ಮತ್ತೆ ಟ್ರೀಟ್ಮೆಂಟನ್ನು ಯಾವ ರೀತಿ ಸಿಗ್ತಾ ಇದೆ ಅನ್ನೋದು ತಮ್ಮ ಗಮನಿಸಬೇಕಾಗಿರೋ ವಿಚಾರ. ಯಾಕಂತಂದ್ರೆ ಕೆಲವೊಂದು ನಾನು ಒಂದು ಗಮನಿಸಿದಂಗೆ ಕೆಆರ್‌ಎಸ್ ಪಕ್ಷದ ಮೇಲೆ ಏನೋ ಮೊನ್ನೆ ಒಂದು ಹಲ್ಲೆ ಆಗಿತ್ತು. ಹಲ್ಲೆ ಆದ ತಕ್ಷಣ ಕೆಲವರು ಅಂದ್ರು, ಏ ಕೆಆರ್‌ಎಸ್ ಪಕ್ಷದವ್ರ ಮೇಲೆ ಹಲ್ಲೆ ಆಗಿದೆ ಅಂತೇಳಿ. ಯಾಕೆ ಆಗ್ತಾ ಇದೆ? ಯಾರು ಹೊಡೆದ್ರು? ಇಂಥ ಭ್ರಷ್ಟ ಅಧಿಕಾರಿಗಳು ಇಂಥ ಸುಳ್ಳು ಕೇಸ್ ಮಾಡೋದು. ಯಾಕಂತಂದ್ರೆ ಅವರು ತಿನ್ನೋದೇ ಹಲ್ಕ ಕೆಲಸ, ಅವ್ರು ಮಾಡೋದೇ ಹಲ್ಕ ಕೆಲಸ, ಅವ್ರು ತಿನ್ನೋದೇ ಹೇಲು. ಅಂಥವರಿಗೆ ನಾವು ಕೇಳಿದ್ರೆ ಅವರು ಸಾಮಾನ್ಯವಾಗಿ ಅವರೆಲ್ಲ ತಿನ್ಕೊಂಡು ಆರಾಮಾಗಿದ್ದವರು. ನಾವು ಭ್ರಷ್ಟಾಚಾರ ನೀವು ಯಾಕೆ ಮಾಡ್ತಾ ಇದ್ದೀರಾ, ಕರೆಕ್ಟಾಗಿ ಸೌಲಭ್ಯವನ್ನು ನಮಗೆ ಒದಗಿಸ್ಕೊಡಿ ಅಂತ ಹೇಳಿ ಕೇಳಿದ್ರೆ ಅವ್ರಿಗೇನಾಗುತ್ತೆ, ಅಲ್ಲಿ ಕೊಡ್ತಾ ಇಲ್ಲ ಅವರು. ಯಾಕೆ? ನಾವು ಪ್ರಶ್ನೆ ಮಾಡಿದ್ರೆ ಇವ್ರು ಯಾಕಪ್ಪ ಕೆಆರ್‌ಎಸ್ ಪಕ್ಷದವ್ರು ಏನು ನಮ್ಮ ಮೈ ಮ್ಯಾಗ ತಗೊಂಡೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅನ್ನೋ ರೀತಿ ಅವ್ರು ಮಾಡ್ತಾ ಇದ್ದಾರೆ. ತಮ್ಮ ಕಾನೂನು, ತಮ್ಮ ಸಿಸ್ಟಮ್ ಅನ್ನು ತಾವು ಪಾಲಿಸಿದಾಗ ಯಾವುದೇ ಪ್ರಜೆಯನ್ನು ತಮ್ಮನ್ನು ಕೇಳೋದಿಲ್ಲ, ಏನು ಪ್ರಶ್ನೆ ಮಾಡೋದಿಲ್ಲ. ತಾವು ಕರೆಕ್ಟಾಗಿ ನೀವು ಕೆಲಸ ಮಾಡಿದ್ರೆ, ತಾವು ಕರೆಕ್ಟಾಗಿ ಸಿಸ್ಟಮ್ ಅನ್ನು ತಾವು ನಡ್ಸ್ಕೊಂಡು ಮುಂದೆ ಹೋಗ್ತಾ ಇದ್ರೆ ನಾವು ಕೇಳಂತ ರೈಟ್ಸ್ ಇಲ್ಲ. ಯಾಕಂತಂದ್ರೆ ತಮ್ಮ ಸರ್ವಿಸನ್ನು ನಮಗೆ ಕರೆಕ್ಟಾಗಿ ಕೊಟ್ಟಾಗ ನಾವು ಯಾಕೆ ನಿಮ್ಮ ಹತ್ರ ಪ್ರಶ್ನೆ ಮಾಡೋಣ? ನೀವು ಪ್ರಶ್ನೆ ಮಾಡದೇ ಇರೋದ್ರಿಂದನೇ ನಾವು ನಿಮ್ಮನ್ನ ಕೇಳ್ತಾ ಇರೋದು.
ನೀವು ಕರೆಕ್ಟಾಗಿ ಸರ್ವಿಸ್ ಕೊಡಲ್ದೆ ಇದ್ದ, ಸರ್ವಿಸ್ ಕೊಡ್ತಾ ಇಲ್ಲ ಅಂತೇಳಿ ನಿಮಗೆ ಪ್ರಶ್ನೆ ಮಾಡ್ತಾ ಇರೋದು. ನೀವು ಸರ್ವಿಸ್ ಕರೆಕ್ಟಾಗಿ ಕೊಡ್ತಾ ಇತ್ತು, ತಮ್ಮ ಡ್ಯೂಟಿಯನ್ನು ಕರೆಕ್ಟಾಗಿ ನಿಭಾಯಿಸ್ತಾ ಇದ್ರೆ ನಾವು ಪ್ರಶ್ನೆ ಮಾಡೋಕೆ ಬರ್ತಾ ಇಲ್ಲ. ನಮಗೂ ಕೆಲಸ ಕಾರ್ಯಗಳಿದ್ದೇವ್ರಿ. ಸಂಘಟನೆ ಇವೇನು ಬೇರೆ ಬೇರೆ ಪಕ್ಷದ ಥರ ನಮ್ಮದು ಏನೋ ಇದು ತಿಳ್ಕೊಂಡಿದ್ದೀರ? ಕೆಆರ್‌ಎಸ್ ಪಕ್ಷದವ್ರು ಅಂದರೆ ಏನು ಮಾಮೂಲಿ ಅಂತ ತಿಳ್ಕೊಂಡಿದ್ದೀರ? ನಾವು ನ್ಯಾಯ, ನಿಷ್ಠೆ, ನೀತಿ, ಏನು ನ್ಯಾಯಕ್ಕಾಗಿ ಮತ್ತು ನಿಷ್ಠೆಗಾಗಿ, ಜನಪರ ರಾಜಕಾರಣಕ್ಕಾಗಿ, ಭ್ರಷ್ಟರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇರುವಂಥದ್ದು ಏಕೈಕ ಪಕ್ಷ ಅಂತಂದ್ರೆ ಅದು ಕೆಆರ್‌ಎಸ್ ಪಕ್ಷ ಮಾತ್ರ. ಒಬ್ಬ ಇನ್ಸ್ಪೆಕ್ಟರ್ ಆದವನು ಒಂದು ಸುಳ್ಳು ಕೇಸ್ ಹಾಕಕ್ಕೆ ದುಡ್ಡು ತಗೊಂಡು ಕೇಸ್ ಹಾಕ್ತಾನಲ್ಲ, ಅವ್ನು ನ್ಯಾಯವಾಗದ್ದನ? ಅವ್ರು ಹೇಳ್ತಾರ, ಎಷ್ಟು ಓದಿದ್ರೆ ಏನು ಸ್ವಾಮಿ ನೀನು ಏನು ಓದ್ರೆ ಏನಿದೆ? ಒಬ್ಬ IAS ಅಧಿಕಾರಿ ತಾವು ಕೈಯಲ್ಲಿರುವಂಥ ಸಿಬ್ಬಂದಿಗಳಿಗೆ ಅವ್ರು ಕರೆಕ್ಟಾಗಿ ನೋಡ್ಕೊತಾ ಇಲ್ಲ ಅಂತಂದ್ರೆ, ಇಲ್ಲಿರುವಂಥ ಭ್ರಷ್ಟಾಚಾರವನ್ನು ಎಷ್ಟೊಂದು ತಾಂಡವ ಆಡ್ತಾ ಇದೆ. ಅವ್ರಿಗೆ ಗೊತ್ತಿದೆಯೋ ಅಥವಾ ಇಲ್ಲೋ, ಗೊತ್ತಿದ್ರು ಕೂಡ ಗೊತ್ತಿರಲ್ಲ ಥರ ಇರ್ತಿರಲ್ಲ. ತಮ್ಮ ಓದಿಗೆ ಬೆಲೆ ಇದೆಯಾ? ತಮ್ಮ ಓದಿಗೆ ಬೆಲೆ ಇದೆ ಏನ್ರಿ? ತಾವು ಮಾಡುವಂಥ ಕರ್ತವ್ಯ ಪಾಲನೆ, ನೀವು ಕರ್ತವ್ಯವನ್ನು ಕರೆಕ್ಟಾಗಿ ಪಾಲಿಸಿದಾಗ ಮಾತ್ರ ಈ ಸಂವಿಧಾನಕ್ಕೆ ಒಂದು ಗೌರವ ಕೊಟ್ಟಂಗೆ. ನೀವು ಯಾವಾಗ ನೀವು ಈ ಸಂವಿಧಾನವನ್ನು ಬಳಸ್ಕೊಂಡು ನಾವು ಸಂವಿಧಾನಬದ್ಧವಾಗಿ ಇದ್ದೀವಿ ಅಂತ ಹೇಳ್ತಾ ಇದ್ರಿ, ಅದು ಸಾಧ್ಯವಿಲ್ಲ. ನೀವು ಸಂವಿಧಾನಬದ್ಧವಾಗಿ ಕೆಲಸ ಕಾರ್ಯಗಳನ್ನು ತಮ್ಮ ಏನು ಅಳವಡಿಸ್ಕೊಂಡು ಮಾಡಿದ್ರೆ ಅಂತಾನೆ ಆ ಸಂವಿಧಾನಕ್ಕೊಂದು ಗೌರವ ಕೊಟ್ಟಂಗೆ. ಯಾರು ನೀವು ಪಾಲನೆ ಮಾಡ್ತಾ ಇಲ್ಲೋ ಆ ಸಂವಿಧಾನ ಗೌರವವನ್ನು ಕೆಡಿಸ್ತಾ ಇದ್ದೀರಾ ಅಂತ ನನ್ನ ಅನುಭವ. ಯಾಕಂತಂದ್ರೆ ಇಂಥ ಭ್ರಷ್ಟಾಚಾರವನ್ನು ಕಡೆಗ ನಿಲ್ಲಬೇಕು, ಇಂಥವ್ರ ವಿರುದ್ಧ ನಾವು ಹೋರಾಟ ಮಾಡಲೇಬೇಕು. ಯಾಕಂತಂದ್ರೆ ಇವತ್ತಿನ ದಿವಸ, ಯಾಕಂತಂದ್ರೆ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಹಲವು ಕಾಲ್ ಬರ್ತಾ ಇದೆ ನನಗೂ. ಯಾಕಂತಂದ್ರೆ ನನ್ನದೇ ಆದ ವೈಯಕ್ತಿಕ ಕೆಲಸದಿಂದ ಹಾಗೆ ನಾನು ಟೈಮ್ ಕೊಡೋಕ್ಕಾಗ್ತಾ ಇಲ್ಲ. ನಾನು ಕಲಬುರಗಿ ಜಿಲ್ಲಾ ಅಧ್ಯಕ್ಷನಾಗಿ ನಾನೇನು ಒಂದೂವರೆ ತಿಂಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಎಲ್ಲ ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ಸೈನಿಕರಿಗೂ ಮತ್ತು ಪದಾಧಿಕಾರಿಗಳಿಗೂ ಒಂದೇ ಹೇಳ್ತೀನಿ, ಇಂಥವ್ರ ವಿರುದ್ಧ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಟೀಮ್ ರೆಡಿ ಮಾಡಿ ಇಂಥವ್ರ ವಿರುದ್ಧ ನಾವು ಹೋರಾಟಕ್ಕನ್ನು ರೆಡಿ ಆಗೋಣ, ಸಿದ್ಧವಾಗೋಣ. ಯಾಕಂತಂದರೆ ಇಂಥ ಭ್ರಷ್ಟಾಚಾರ ಇವರು ಮಾಡಿಕೊಂಡು ನಡೆಸ್ಕೊಂಡು ಮುನ್ನಡೆಕೊಂಡು ಹೋಗ್ತಾ ಇರ್ತಾರ. ಯಾಕಂತಂದರೆ ಅವ್ರ ಹೆಸರು ಹೇಳ್ಕೊಂಡು ಇವರು, ಇವ್ರ ಹೆಸರು ಹೇಳ್ಕೊಂಡು ಇವರು, ಇಂಥ ಕೆಲಸಕ್ಕೆ ನಾವು ಕಡಿವಾಣ ಹಾಕಬೇಕು ಇನ್ನು ಮುಂದೆ ಅಂತ ಹೇಳಿ ನಾನು. ಯಾಕಂತಂದ್ರೆ ಇವತ್ತಿನ ದಿವಸ ಇಲ್ಲಿ ಇಷ್ಟೊಂದು ಭ್ರಷ್ಟಾಚಾರ ಮಾಡೋಕ್ಕೆ ಅನುಕೂಲ ಮಾಡ್ತಾ ಕೊಡ್ಕೊಂಥವ್ರು ದೊಡ್ಡ ಆಫೀಸರ್ಗಳು ಮತ್ತು ದೊಡ್ಡ ಅಧಿಕಾರಿಗಳು ನನ್ನ ಭಾವನೆ. ಯಾಕಂತಂದರೆ ಇಲ್ಲಿ ಇಷ್ಟೊಂದು ಏನು ಅಕ್ರಮ ಮತ್ತು ಭ್ರಷ್ಟಾಚಾರ ಮಾಡೋಕೆ ಅನುಕೂಲ ಮಾಡಿಕೊಡ್ತಾ ಇರುವಂಥ ದೊಡ್ಡ ದೊಡ್ಡ ಅಧಿಕಾರಿಗಳೇ ಅಂತ ಅನಿಸ್ತಾ ಇದೆ. ಇಷ್ಟು ಏನು ಒಬ್ಬ ಸಂಬಂಧಪಟ್ಟ ಅಧಿಕಾರಿಗಳ ಏನು ಇವ್ರ ಕೈ ಕೆಳಗೆ ಇರುವಂಥ ಅಧಿಕಾರಿಗಳು ಮತ್ತು ಇವ್ರ ಮೇಲ್ಪಟ್ಟ ಅಧಿಕಾರಿಗಳು ಇವ್ರ ಸಂಬಂಧಪಟ್ಟ ಕೆಲಸ ಆಗಿದೆಯೋ ಅಥವಾ ಇಲ್ವೋ, ಅಲ್ಲಿ ಏನಾಗ್ತಾ ಇದೆ ಅನ್ನೋದು ಅದು ಯಾರ ಹೊಣೆ, ಅದು ಯಾರು ನೋಡ್ಬೇಕದು ಕೆಲಸನ?
ಯಾಕೆ ಆಗ್ತಾ ಇಲ್ಲ ಇಂಥ ಕೆಲಸನ? ಯಾಕೆ ಮಾಡ್ತಾ ಇಲ್ಲ ಇಂಥ ಏನು ಆಫೀಸರ್ಗಳು? ಹೇಗೆ ಇವ್ರು ನಿದ್ದೆ ಮಾಡ್ತಾ ಇದ್ದಾರಾ? ಇವ್ರ ಮನೆಗೋಸ್ಕರನೇ ಮಾಡ್ತಾ ಇದ್ದಾರಾ? ಸಾಕು ನಂದು, ನನಗೆ ಪೇಮೆಂಟ್ ಬಂದರೆ ಸಾಕು, ನನಗೆ ಎಷ್ಟು ದುಡ್ಡು ಸಿಕ್ಕರೆ ಸಾಕು ಅನ್ನೋ ಮಟ್ಟಿಗೆ ಇವ್ರು ಬೆಳೀತಾ ಇದ್ದಾರಲ್ಲ, ಯಾಕೆ? ಇಂಥ ಕೆಲಸ, ಇಂಥ ವ್ಯವಸ್ಥೆಗೆ ನಾನು ಒಂದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಕೂಡಲೇ ನಿಲ್ಲಬೇಕು. ಒಂದು ವೇಳೆ ನಿಲ್ಲಿಲ್ಲ ಅಂತಂದರೆ ಕಲಬುರಗಿ ಜಿಲ್ಲೆಯಲ್ಲಿ ನಾವು ಮಾಡ್ತಕ್ಕಂಥ ಕೆಲಸಗಳನ್ನು ನಾವು ಏನು ಮತ್ತೆ ಎಲ್ಲರೂ ಸೇರಿಬಿಟ್ಟು ಇನ್ನು ಮುಂದೆ ನಾವು ಎಲ್ಲ ಹೋರಾಟಕ್ಕೆ ಸಿದ್ಧವಾಗಿದ್ದೇವೆ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಒಂದು, ಯಾಕಂದರೆ ಆಗ್ತಾ ಇರುವಂಥ ಕೆಲಸ ಯಾವುದೇ ಆಗ್ತಾ ಇಲ್ಲ. ನಮ್ಮ KRS ಪಕ್ಷ, ನಾನು ಈ ನಂಬರ್ ಕೂಡ ಮೆನ್ಷನ್ ಮಾಡಿರ್ತೀನಿ. ತಮಗೆ ಯಾರೇ ಸಾರ್ವಜನಿಕರಿಗೆ ಮತ್ತು ನಮ್ಮ ಎಲ್ಲೇ ಕಲಬುರಗಿ ಜಿಲ್ಲೆಯಲ್ಲಿ ಯಾರಿಗೆ ಆಸಕ್ತಿ ಇದ್ದರೆ ನಮ್ಮ KRS ಪಕ್ಷಕ್ಕೆ ಸೇರ್ಪಡೆ ಆಗಬೇಕಂತಂದರೆ ನನ್ನ ನಂಬರ್ ಕೊಟ್ಟಿರ್ತೀನಿ. ದಯವಿಟ್ಟು ಸೇರ್ಪಡೆಯಾಗಿ ನಮ್ಮ KRS ಪಕ್ಷಕ್ಕೆ ಬನ್ನಿ, ಜಾಯ್ನ್ ಆಗಿ. ನಾವು ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ಗ್ರಾಮದಲ್ಲಾಗಿರ್ಬೋದು, ನಿಮ್ಮ ತಾಲೂಕದಲ್ಲಾಗಿರ್ಬೋದು, ತಮ್ಮ ಜಿಲ್ಲೆಯಲ್ಲಾಗಿರ್ಬೋದು, ಯಾವುದೇ ಭಾಗದಲ್ಲಿ ತಾವು ಇದ್ರೂ ಕೂಡ ನಿಮ್ಮ ಜೊತೆಗೆ ಇದ್ಕೊಂಡು ನಾವು ಕೆಲಸ ಮಾಡೋಣ. ಯಾಕೆ ಈ ಭ್ರಷ್ಟಾಚಾರ ವಿರುದ್ಧ ನಾವು ಹೋರಾಟ ಮಾಡೋಣ. ನ್ಯಾಯಯುಕ್ತವಾಗಿ ನಮ್ಮ ಸಿಗಬೇಕಾದ ಸೌಕರ್ಯವನ್ನು ಗೋರ್ಮೆಂಟ್ ಏನು ನಮಗೆ ಗೋರ್ಮೆಂಟ್, ಅದು ಗೋರ್ಮೆಂಟ್ ಏನು ಅವ್ರ ಅಪ್ಪಂದಲ್ಲ, ನಾವು ಕಟ್ತಾ ಇರುವಂಥ ಟ್ಯಾಕ್ಸ್ನಿಂದ ಅದು ಗೋರ್ಮೆಂಟ್ ಆಗಿರುತ್ತೆ. ಆ ದುಡ್ಡನ್ನು, ನಮ್ಮ ದುಡ್ಡನ್ನು ನಮಗೆ ಕೊಡೋಕ್ಕೆ ಇವರು 100 ಸಲ ಯೋಚನೆ ಮಾಡೋದಲ್ಲ, ಅದಕ್ಕೆ ಲಂಚ ಬೇರೆ ತಗೋಬೇಕು ಇವರು. ಲಂಚ ತಗೊಂಡು ನಾವು ಕೆಲಸ ಮಾಡೋಂಥ ನಿರ್ಮಾಣ ಆಗ್ತಾ ಇದೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ. ದಯವಿಟ್ಟು ಇದು ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನಿಮ್ಮ ಯಾರೇ ಆಗಿರ್ಬೋದು, ನಮ್ಮ KRS ಪಕ್ಷವನ್ನು ಜಾಯಿನ್ ಆಗಿ ನಮ್ಮ KRS ಪಕ್ಷಕ್ಕೆ ಬೆಂಬಲವನ್ನು ನೀಡಿ, ಮತ್ತು ನಮ್ಮ KRS ಪಕ್ಷ ಸದಸ್ಯವನ್ನು ಪಡ್ಕೊಳ್ಳಿ. ನಮ್ಮ KRS ಪಕ್ಷವನ್ನು ಸದಸ್ಯವನ್ನು ಪಡ್ಕೊಂಡು ತಮ್ಮ ಗ್ರಾಮದಲ್ಲಿ ಇರುವಂಥವ್ರು ತಮ್ಮ ಗ್ರಾಮದಲ್ಲಿ ಯಾವುದೇ ರೀತಿಯಿಂದಲ ಭ್ರಷ್ಟಾಚಾರ ಆದ್ರೂ ಅದಕ್ಕೆ ಒಂದು ಲೈವ್ ಮಾಡೋದಾಗಲಿ, ತಮಗೆ ಒಂದು ಟಿ ಶರ್ಟನ್ನು ನೀಡೋದನ್ನು ಕೆಲಸ ಮಾಡ್ತಾ ಇದ್ದೀವಿ ನಾವು ಜಿಲ್ಲೆಯವರಿಂದ. ದಯವಿಟ್ಟು ತಮ್ಮ ಏನೇ ಭ್ರಷ್ಟಾಚಾರ ಎಲ್ಲೇ ಇದ್ರೂ ಕೂಡ ನಮಗೆ ಕಾಲ್ ಮಾಡಿ ನಮಗೆ ತಿಳಿಸಿ. ನಾವು ನಿಮ್ಮ ಒಂದು ಏನೇ ಅಲ್ಲಿ ಭ್ರಷ್ಟಾಚಾರ ನಡೆದ್ರೂ ತಮ್ಮ ಹಿಂದೆ ನಾವು ಬೆಂಬಲವಾಗಿ ಬರ್ತೀವಿ. ಅಲ್ಲಿರುವಂಥ ಪ್ರಶ್ನೆ ಮಾಡೋಣ, ಅಲ್ಲಿ ಅನ್ಯಾಯವನ್ನು ನಿಲ್ಸೋಕೆ ಪ್ರಯತ್ನ ಪಡೋಣ. ದಯವಿಟ್ಟು ಎಲ್ಲ ಸಾರ್ವಜನಿಕರಲ್ಲಿ ಒಂದೇ ವಿನಂತಿ ಇರ್ತದ, ಯಾರೇ ಆದ್ರೂ ಕೂಡ ಈಗ ಜಿಲ್ಲಾ ಅಧ್ಯಕ್ಷನಾಗಿ ಸಿದ್ಧಾರ್ಥ ಮಿಶೆ ತಮ್ಮಲ್ಲಿ ಕೇಳ್ಕೊಂಡು ಒಂದೇ, ಈಗ ನನ್ನ ನಂಬರನ್ನು ಇದಕ್ಕೆ ಮೆನ್ಷನ್ ಮಾಡಿ ನಾನು ಕೊಟ್ಟಿರ್ತೀನಿ. ಯಾರು ಬೇಕಾದರೂ ನನಗೆ ಕಾಲ್ ಮಾಡ್ಬೋದು, ಏನು ಬೇಕಾದರೂ ತಮ್ಮ ಸಮಸ್ಯೆಯನ್ನು ನಮಗೆ ತಿಳಿಸ್ಬೋದು. ತಮ್ಮ ಸಮಸ್ಯೆಗಳನ್ನು ನಾವು ಸ್ಪಂದಿಸ್ತೀವಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS. ನಮಸ್ಕಾರಗಳು.